Super super sir. ಅಂದರೆ ಬೆಟ್ಟಿಂಗ್ ಆಡಬಾರ್ದು ಅನ್ನೋದು ಉದ್ದೇಶ. ನಿಜವಾಗ್ಲೂ ಯಾರು ಕೂಡ ಆಡಬಾರ್ದು, ಇದು ಅನುಭವ ಇದು.
ಆಕ್ಟಿಂಗಲ್ಲಿ ಕಿಚ್ಚಿನ ಬಿಟ್ಟರೆ ನೆಕ್ಸ್ಟ್ ಇವರೇ. ಆಕ್ಟಿಂಗಲ್ಲಿ ಕಿಚ್ಚಿನ ಬಿಟ್ಟರೆ ಇವರೇ ನೆಕ್ಸ್ಟು. ಸೂಪರ್ ಆಗಿದೆ ಫಿಲಮ್. ಅವರ ಕ್ಯಾರೆಕ್ಟ್ರು ಚೆನ್ನಾಗಿತ್ತು, ಜನಕ್ಕೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಸೂಪರ್.
ಬಂದು ನೋಡಿ ನೀವು ಸಿನಿಮಾ. ಪ್ರತಿ ಒಂದೊಂದು ಸೀನು ಇದೆಯಲ್ಲ ಗುರುಗಳೇ, ಈಗ ಹಿಂಗೆ ಜರುಗಂಗಿಲ್ಲ, ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಹೌದು, ಅದು ಸೂಸು ಮಾಡೋ ಸೀನಲ್ಲಿ ಬರ್ತೀನಿ ನೋಡಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಬಂದು ನೋಡಿ ಬೆಳೆಸಿ.
ಮೂವಿ ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್ ಸೂಪರ್ ಆಗಿದೆ. ಆಕ್ಷನ್ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ, ಸೂಪರ್ ಆಗಿದೆ ಮೂವಿ. ನೋಡ್ಬೋದು, ಎಲ್ಲರೂ ಕೂತ್ಕೊಂಡು ನೋಡುವಂಥ ಮೂವಿನೇ.
ಸೂಪರ್.
ಅವನ ಆ್ಯಕ್ಟಿಂಗ್ ಅದೆಲ್ಲ ತುಂಬ ಇಷ್ಟ ಆಗಿದೆ.
ಚೆನ್ನಾಗಿದೆ ಸೋಫಿ, ಕನ್ನಡ ಚೆನ್ನಾಗೆ. ಅಣ್ಣ, ಹೀರೋ ಹೀರೋಯಿನು ಅವರ ಲವ್ ಸ್ಟೋರಿ.
ಚೆನ್ನಾಗಿದೆ, ಸೂಪರ್. ಓಡು.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಸೆಂಟ್ರಲ್ ಎಲ್ಲೂ ಬೋರ್ ಆಗಿಲ್ಲ.
ಡೈರೆಕ್ಷನ್ ಇಷ್ಟ ಆಯಿತು, ಇವ್ರು ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗೈತೆ. ಒಂಥರ ಸಸ್ಪೆನ್ಸ್ ಥರ ಚೆನ್ನಾಗೈತೆ ಪಿಕ್ಚರ್. ಆ ಸಾಂಗ್ಸ್ ಚೆನ್ನಾಗಿದೆ, ಚೆನ್ನಾಗೈತೆ ಪಿಕ್ಚರ್, ಚೆನ್ನಾಗೈತೆ. ನೋಡ್ಬೋದು ನೋಡ್ಬೋದು, ಗ್ಯಾರಂಟಿ ನೋಡ್ಬೋದು, ಚೆನ್ನಾಗಿದೆ ಪಿಕ್ಚರು. ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ, ಹೀರೋ ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ, ಸ್ವಲ್ಪ ಸಸ್ಪೆನ್ಸ್ ಆಗಿದೆ. ಆಮೇಲೆ ಈಗಿನ ಕಾಲ್ಘಟ್ಟಕ್ಕೆ ಈ ಬೆಟ್ಟಿಂಗ್ ದಂಧೆದ ಬಗ್ಗೆ ಪಿಕ್ಚರ್ ಮಾಡಿದ್ದಾರೆ, ಚೆನ್ನಾಗೈತೆ.
ಇವತ್ತೇನು ಪ್ರಪಂಚದಲ್ಲಿ ನಡೀತಾ ಇದೆ ಗ್ಯಾಂಬ್ಲಿಂಗು, ಅದೆಲ್ಲ ಇದರಲ್ಲಿ ತೋರಿಸಿದ್ದಾರೆ, ಚೆನ್ನಾಗಿದೆ.
ಸರ್, ಡಾರ್ಲಿಂಗ್ ಕೃಷ್ಣ ಅವರು ಸುದೀಪ್ ಸಾರ್ ತರ ಲುಕ್ಕು, ಬ್ರ್ಯಾಟ್ ಸಿನಿಮಾದಲ್ಲಿ ಆಕ್ಷನ್ ಕಿಕ್ಕು, ಡೀಸೆಂಟ್ ತಕ್ಕಂಗೆ ಕಾಮಿಡಿ, ದಿಮಾಗ್ ತಕ್ಕಂಗೆ ಡ್ಯಾನ್ಸು, ಹೈಟ್ ತಕ್ಕಂಗೆ ಫೈಟು, ಕರ್ರಾವಾಗಿ ಹೊಡೆದವ್ರೆ. ಅಂದರೆ ಸಿನಿಮಾ ನೋಡಿ ನನಗೆ ತಲೆನೋವು ಬಂತು. ಯಾಕಂತ ಕೇಳಿದ್ರೆ ಆ ಕಡೆ ಈ ಕಡೆ ಆಡಿಯನ್ಸ್ನ ಅಲ್ಲಾಡಕ್ಕೆ ಬಿಟ್ಟಿಲ್ಲ ಯಾರೋ ಡಾರ್ಲಿಂಗ್ ಕೃಷ್ಣ. ಬರೀ ಸ್ಕ್ರೀನೇ ನೋಡಬೇಕು, ಆ ರೇಂಜ್ಗೆ ಆಡಿಯನ್ಸ್ ನಡ್ಕೊಂಡು ಹೋಗ್ರೆ. ಸಿನಿಮಾ ಸೂಪರ್ ಆಗಿದೆ ಸರ್. ಸಿನಿಮಾದಲ್ಲಿ ಲವ್ ಇದೆ, ರೊಮ್ಯಾನ್ಸ್ ಇದೆ, ಕಾಮಿಡಿ ಇದೆ, ಡ್ಯಾನ್ಸ್ ಇದೆ, ಒಳ್ಳೆ ಕ್ಲೈಮ್ಯಾಕ್ಸ್ ಇದೆ. ಆ ಇನ್ನೇನು ಸರ್ ಬೇಕು ಸಿನಿಮಾಗೆ? ಮಸ್ತಾಗಿ ಆಕ್ಷನ್ ಮಾಡಿದ್ರೆ ನಮ್ಮ ಇವರು ಡಾರ್ಲಿಂಗ್ ಯಾರು ಡ್ರ್ಯಾಗನ್ ಮಂಜೂರು ಕಿತ್ತೋಗಿರೋ ಇಂಗ್ಲೀಷ್ ಮಾತಾಡ್ರೆ ಸರ್ ಮಸ್ತ್. ಓಕೆನಾ? ನಮ್ಮ ಯೂತ್ ಫ್ಯಾಮ್ಲಿ ಎಲ್ಲ ಬಂದು ನೋಡಿ, ಸೂಪರ್ ಆಗಿದೆ. ಇಂಥ ಸಿನಿಮಾಗಳು ಇನ್ನಷ್ಟು ಬರಬೇಕು. ಜೈ ಡಾರ್ಲಿಂಗ್ ಕೃಷ್ಣ.
ಚೆನ್ನಾಗಿದೆ ಮೂವಿ ಎಲ್ಲ, ಕ್ಲೈಮ್ಯಾಕ್ಸು, ಸಾಂಗ್ಸು, ಫ್ಯಾಮಿಲಿ ಎಲ್ಲ ನೋಡೋವಂಥ ಫಿಲಮು. ಬೆಟ್ಟಿಂಗ್ ಆ್ಯಪ್ಗಳು ಎಷ್ಟು ಇದಾಗ್ತಿದೆ, ಯುವಕರೆಲ್ಲ ಬಂದು ನೋಡೋವಂಥ ಫಿಲಮ್. ನಮಗೆ ಸಾಂಗು ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು, ಸ್ಟೋರಿ ಎಲ್ಲ ಚೆನ್ನಾಗಿದೆ. ಹಾಂ, ಬೆಟ್ಟಿಂಗ್ ಇಂದ ಯಾರು ಉದ್ಧಾರ ಆಗಿಲ್ಲ, ಎಲ್ಲ ಯುವಕರು ಬಂದು ನೋಡೋವಂಥ.
ಕೊಟ್ಟಿದೆ. ಯಾಕಂದ್ರೆ ಒಂದು ಹೊಸ ಥರದ ಒಂದು ಪಾತ್ರದಲ್ಲಿ ನೋಡ್ತಾ ಇರೋದು. ಆಫ್ಟರ್ ಲಾಂಗ್ ಟೈಮ್ ಬೇರೆ ಒಂದು ಶೇಡಲ್ಲಿ, ಒಂದು ಗ್ರೇ ಶೇಡಲ್ಲಿ ನೋಡ್ತಿರೋಂಥ ಒಂದು ಕ್ಯಾರೆಕ್ಟರ್ ಜನಗಳು ಅದನ್ನ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಅಂಡ್ ಯಾರ್ಯಾರು ನೋಡಿದ್ರು, ಪ್ಲಸ್ ನಮ್ಮನೇಲೂ ಕೂಡ ಆ, ಈ ಕ್ಯಾರೆಕ್ಟರ್ನ, ಎಸ್ಪೆಷಲಿ ಬ್ರಾಟ್ ಕ್ರಿಸ್ಟಿ ಕ್ಯಾರೆಕ್ಟರ್ನ ತುಂಬಾ ಅಂದ್ರೆ ತುಂಬಾ ಖುಷಿಯಾಗಿ ನೋಡ್ತಾರೆ. ಇನ್ಫ್ಯಾಕ್ಟ್ ಮೀಡಿಯಾದವ್ರು ಕೂಡ ತುಂಬಾ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ.
ಎಸ್, ಪರ್ಟಿಕ್ಯುಲರ್ ಆಗಿ ನಿಮಗೆ ಏನು
ಸಿನಿಮಾ ಕನೆಕ್ಟ್ ಆಗ್ತಾ ಹೋಯ್ತು ಅಂದ್ರೆ ಇವತ್ತು ಆಡಿಯನ್ಸ್ ಮಧ್ಯೆ ಕೂತಾಗ ಆಸ್ ಅ ಆಡಿಯನ್ಸ್
ನಾನು ನಿನ್ನೆ ನೋಡಿದ್ದೆ, ಬಟ್ ಇವತ್ತು ಸಿಂಗಲ್ ಸ್ಕ್ರೀನ್ ಅಲ್ಲಿ ಆ, ಹೇಗೆ ಎಂಜಾಯ್ ಮಾಡ್ತಾರೆ? ಯಾಕಂದ್ರೆ ನಿನ್ನೆ ಸ್ವಲ್ಪ ನಿಮಗೆ ಫ್ಯಾಮಿಲಿ ಆಡಿಯನ್ಸ್ ಜಾಸ್ತಿ ಇದ್ರು. ಸೊ ಇವತ್ತೆಲ್ಲ ಜಾಸ್ತಿ ಯೂತ್ಸ್ ಇದ್ರು. ಸೊ ಯೂತ್ಸ್ ಡೆಫಿನೆಟ್ಲಿ ಎಂಜಾಯ್ ಮಾಡ್ತಾರೆ ಅಂತ ಗೊತ್ತಿತ್ತು. ತುಂಬಾ ಅಂದ್ರೆ ತುಂಬಾ ಮಜಾ ಮಾಡಿದ್ರು. ಆ, ಒಂದು ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಕೂತ್ಕೊಂಡು ಒಂದು ಮ್ಯಾಚ್ಗಳನ್ನ ಹೇಗೆ ನೋಡ್ತೀವಿ, ಆರ್ ಸಿ ಬಿ ಮ್ಯಾಚ್ಗಳನ್ನ, ಸೊ ಆ ತರ ಕೂತ್ಕೊಂಡು ಬಂದು ಎಂಜಾಯ್ ಮಾಡಿ ಮಾಡ್ಕೊಂಡು ಹೋಗಿದ್ದಾರೆ ಥಿಯೇಟರ್ ಅಲ್ಲಿ.
ಸಿನಿಮಾನ ಕ್ರಿಕೆಟ್ ಜೊತೆ ಬ್ಲೆಂಡ್ ಮಾಡಿದಿರಿ. ಸೊ ಈಗ ಕ್ರಿಕೆಟ್ ಬೆಟ್ಟಿಂಗ್ ಬಗ್ಗೆ ನಿಮ್ಗೆ ಲಾಸ್ಟ್ ಏನ್ ಅನ್ಸುತ್ತೆ?
ಆ see, ನಮ್ಮ ದೇಶದಲ್ಲಿ ಕ್ರಿಕೆಟ್ ಅಂಡ್ ಸಿನಿಮಾ ಎರಡು ತುಂಬಾ ಮುಖ್ಯವಾದ ಅಂಶ. ಸೊ ಅದನ್ನ ತುಂಬಾ ಅದ್ಭುತವಾಗಿ ಶಶಾಂಕ್ ಸರ್ ಬ್ಲೆಂಡ್ ಮಾಡಿದ್ದಾರೆ. ನಿಮ್ಗೆ ಅದ್ಭುತವಾದ ಸ್ಕ್ರೀನ್ ಪ್ಲೇ. ಯಾಕಂದ್ರೆ ನಾ ನಾನು ಈಗ ಕೂತ್ಕೊಂಡು ನೋಡುವಾಗ ಅನ್- ಅನ್ಕೋತಾ ಇದ್ದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಮ್ಗೆ ಸೆಕೆಂಡ್ ಹಾಫ್ ಅಂತೂ ಈ- ಆ ಹೋಗೋ ಪೇಸು, ಈ ತರದೊಂದು ಸಿನಿಮಾನ, ಈ ತರದೊಂದು ಪ್ರಿಮೈಸರ್ ಸಿನಿಮಾಗಳೇ ಬಂದಿಲ್ಲ. ಕ್ರಿಕೆಟ್ ಬೆಟ್ಟಿಂಗ್ ಅಲ್ಲಿ ಕಂಪ್ಲೀಟ್ಲಿ ಒಂದು ಫ್ಯಾಮಿಲಿ ಡ್ರಾಮಾ ಹಾಕಿರೋದು ಅದ್ಭುತವಾದ ಒಂದು ಕಾನ್ಸೆಪ್ಟ್. I think ಜನಗಳು ಬಂದು ನೋಡ್ಬೇಕು. ತುಂಬಾ ಅಂದ್ರೆ ತುಂಬಾ ಅದ್ಭುತವಾದ ಒಂದು ಮೆಸೇಜ್ ಇದೆ. ಪ್ಲಸ್ ಎಂಟರ್ಟೈನ್ಮೆಂಟ್ ಅಂತೂ ತೌಸಂಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇದೆ. ಮಜಾ ಮಾಡೋ ಬಂದು.
ಫೈನಲಿ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವದ ಟೈಮಲ್ಲಿ ಒಂದು ಕನ್ನಡ ಸಿನಿಮಾ, ಜನ ಥಿಯೇಟ್ರಿಗೆ ಬರಲ್ಲ ಅನ್ಕೊಂಡು ಸಾಕಷ್ಟು ಸಂದರ್ಭದಲ್ಲಿ ಒಳ್ಳೆ ಸಿನಿಮಾ ಬಂದಾಗ ಕೈ ಹಿಡಿತಾರೆ ಅನ್ನೋಂಥ ಮಾತು. ಆ, ನೀವು ತಂಡ ಅದನ್ನ ಹೆಂಗ್ ಬಿಲೀವ್ ಮಾಡ್ತೀರಿ, ಏನ್ ಮಾಡ್ತೀರಿ?
ಎಲ್ಲರಿಗೂ ಆ, ಮೊದಲಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಅಂಡ್
ಆಸ್ ಅನ್ ಆಡಿಯನ್ ಆಗಿ ಇವತ್ತು ಆಡಿಯನ್ಸ್ ಜೊತೆ ಕೂತ್ ಸಿನಿಮಾ ನೋಡಿ ಏನಣ್ಣ ಏನಾದ್ರು ಕರುಣ ಓಕೆನಾ? ಓಕೆ, ಎಸ್ ಹೇಳಿ.
ಆ, ತುಂಬಾ ಖುಷಿ ಆಯ್ತು ಎಲ್ರದ್ದು ರೆಸ್ಪಾನ್ಸ್ ಎಲ್ಲ ನೋಡಿ ತುಂಬಾ ತುಂಬಾ ಖುಷಿ ಆಗುತ್ತೆ. ನಾನು ಕನ್ನಡ ಇಂಡಸ್ಟ್ರಿಯಲ್ಲಿ ಡೆಬ್ಯೂ ಮಾಡಿದ್ದೀನಿ Brat ಸಿನಿಮಾ ಅಲ್ಲಿ. So very very happy. Response ನೋಡಿ ತುಂಬಾ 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 ಖುಷಿ ಆಗುತ್ತೆ. ನಾನು ಏನ್ ಹೇಳ್ಬೇಕು ಆಕ್ಚುಲಿ ನಂಗೆ ಗೊತ್ತಾಗ್ತಾ ಇಲ್ಲ. Very happy, very grateful. So please ಎಲ್ಲರೂ ಹೋಗಿ ನಮ್ಮ ಸಿನಿಮಾನ ನೋಡಿ ಎನ್ಕರೇಜ್ ಮಾಡಿ. ಆ, ತುಂಬಾ ಹಾರ್ಡ್ ವರ್ಕ್ ಇಂದ ಈ ಸಿನಿಮಾ ಮಾಡಿದೀವಿ ಅಂಡ್ ಯೂತ್ ಕನೆಕ್ಟ್ ಆಗೋ ತರ ಸಿನಿಮಾ. ಸೊ I hope ಎಲ್ರಿಗೂ ಇಷ್ಟ ಆಗುತ್ತಂತ.
ಎಸ್, ಬೆಟ್ಟಿಂಗ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
<laughs> ನಂಗೆ ಆಕ್ಚುಲಿ ಕಾನ್ಸೆಪ್ಟ್ ತುಂಬಾ ಇಷ್ಟ ಆಯ್ತು. ಡಿಫ್ರೆಂಟ್ ಕಾನ್ಸೆಪ್ಟ್, ಜಾನರ್ ಈ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ಮಾಡಿಲ್ಲ ಯಾರು. ಸೊ ನನಗೆ ತುಂಬಾ ಇಷ್ಟ ಆಯ್ತು. I very much enjoy the betting.
Particular ಆಗಿ ಒಂದು ಪಾತ್ರ ಇಷ್ಟ ಆಗ್ಬೋದು ಒಂದೊಂದು ಸಿನಿಮಾದಲ್ಲಿ, ಕೆಲವು ಪಾತ್ರಗಳಿಗೆ ಇಂಪಾರ್ಟೆನ್ಸ್ ಇರಲ್ಲ. ಬಟ್ ಇಡೀ ಪಾತ್ರಗಳು, ಪ್ರತಿಯೊಂದು ಪಾತ್ರಗಳನ್ನು ಅಷ್ಟೇ ಕ್ಯಾರಿ ಮಾಡುವಂಥದ್ದು ನಿಮಗೆ ಹೇಗೆ ಅನಿಸ್ತಾ ಇತ್ತು ನೋಡ್ತಾ ಇರುವಾಗ?
ಆಕ್ಚುಲಿ ತುಂಬಾ ತುಂಬಾ ಖುಷಿ ಆಗುತ್ತೆ. ಶಶಾಂಕ್ ಸರ್ ಸಿನಿಮಾಸ್ ಅಲ್ಲಿ ಆ ಸ್ಪೆಷಾಲಿಟಿ ಏನಂದ್ರೆ ಅವ್ರ ಹೀರೋಯಿನ್ ಪಾತ್ರಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತಾರೆ. So very happy. And Dragon Manju character ನನಗೆ ತುಂಬಾ ಇಷ್ಟ ಆಯ್ತು. I think ಯೂತ್ಗೂ ತುಂಬಾ ಕನೆಕ್ಟ್ ಆಗಿದೆ. ಸೊ I hope ಎಲ್ರಿಗೂ ಇಷ್ಟ ಆಗುತ್ತಂತ ಅಷ್ಟೇ.
ಫೈನಲಿ ಆ ಸಾಂಗ್ ಇವತ್ತು ಥಿಯೇಟ್ರಲ್ಲಿ ನೋಡ್ತಾ ಇರುವಾಗ ಏನ್ ಅನಿಸ್ತು? ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ.
Very special feeling. ನಾನು ಫಸ್ಟ್ ಟೈಮ್ ಫುಲ್ ಸಾಂಗ್ ನೋಡಿರೋದು ಇಲ್ಲಿ. ಸೊ I mean ಎಲ್ರಿಗೂ ಅಷ್ಟು ಇಷ್ಟ ಆಗುತ್ತೆ ಅಂತ ತುಂಬಾ ತುಂಬಾ ಸ್ಪೆಷಲ್ ಫೀಲಿಂಗ್ ಅಲ್ಲ ಅದು. ನನ್ನ ಫಸ್ಟ್ ಸಾಂಗ್, ನನ್ನ ಫಸ್ಟ್ ಮೂವಿ ಕನ್ನಡ ಇಂಡಸ್ಟ್ರಿಯಲ್ಲಿ. So I couldn't ask for more. Thank you to everyone. Please ಬನ್ನಿ, ನಮ್ಮ ಸಿನಿಮಾನ ನೋಡಿ ಎಂಜಾಯ್ ಮಾಡಿ.
Thank you.
Thank you.
ತಗೊಳ ಬೇಡ ಬಿಡು.
ರೆಡಿನಾ? ಏನ್ ಕೇಳಬೇಕು? ಯಾಕಂದ್ರೆ ಶಶಾಂಕ್ ಸರ್ ನಾನು ಲೋಗ ಡೌನ್ ಮಾಡೋಣ. ಶಶಾಂಕ್ ಸರ್ ಸಿನಿಮಾಗಳನ್ನ ನೋಡಿರೋರ್ಗೆ ಇದು ಶಿ- ನಿಮ್ ಸಿನಿಮಾನ ಅನ್ನೋಂಥ ಡೌಟ್ ಅಲ್ಲಿ ಇದ್ದಾರೆ ಜನರು. ಫಸ್ಟ್ ನಿಮ್ ರಿಯಾಕ್ಷನ್ ಏನು?
ಅಲ್ಲ, ಹೌದು, ಬೇರೆ ಬೇರೆ ಥರ ಸಿನಿಮಾಗಳನ್ನ ಮಾಡಬೇಕು ಅಂತಾನೆ ಈ ಥರದ್ದೊಂದು ಸಿನಿಮಾ ಮಾಡಿರೋದು. ಸೊ ಅಂದರೆ ಒಂದು ರೀತಿಯಲ್ಲಿ ಎಕ್ಸ್ಪೆರಿಮೆಂಟ್ ಇದು. ನನಗೂ ಡಾರ್ಲಿಂಗ್ ಕೃಷ್ಣಂಗೂ ಆ ಎಕ್ಸ್ಪೆರಿಮೆಂಟು ವರ್ಕ್ ಆಗಿದೆ. ಜನ ನಮ್ಮ ನಿರೀಕ್ಷೆಗೂ ಮೀರಿ ಸಿನಿಮಾನ ಇಷ್ಟಪಡ್ತಾ ಇದ್ದಾರೆ. ಅಂದರೆ ಇನ್ನೇನು ಜಾಸ್ತಿ ಹೇಳಕ್ ಗೊತ್ತಾಗ್ತಾ ಇಲ್ಲ.
ಸರ್, ಈಗ ಕತೆನ ಎಲ್ಲಿ ಹುಡುಕಿದ್ರಿ? ಯಾಕಂದ್ರೆ ಕೃಷ್ಣ ಕ್ರಿಕೆಟರು, ನೀವು ಕ್ರಿಕೆಟ್ ಆಡ್ಬೇಕನ್ನೋಂಥ ಆಸೆ ಇದ್ದವರು, ಬಟ್ ಈ ಕ್ರಿಕೆಟ್ ನ ಕತೆ ಜೊತೆ ಬೆಂಡ್ ಮಾಡ್ಬೋದು ಅಂತ ಯಾವಾಗ ಅನಿಸ್ತು ಅಂತ?
ನಮ್ಮ ಸುತ್ತಮುತ್ತ ನಡೆಯುವಂಥ ವಿಚಾರಗಳನ್ನ ಇಟ್ಕೊಂಡೆ ಕತೆ ಮಾಡಿರೋದು. ನಾನು ತುಂಬಾ ಜನ ನೋಡಿದ್ದೀನಿ. ಈಗ ಕೃಷ್ಣನ್ ಕ್ಯಾರೆಕ್ಟರ್ ಏನು ಸಿನಿಮಾದಲ್ಲಿ ನೋಡಿದ್ರಲ್ಲ, ಆ ಥರ ಹುಡುಗರನ್ನ ರಿಯಲ್ ಲೈಫಲ್ಲಿ ತುಂಬಾ ಜನ ನೋಡಿದ್ದೀನಿ. ಆಮೇಲೆ ಎಲ್ರಿಗೂ ಆಸೆ ಇರೋದು ಒಂದೇ, ಎಲ್ಲ ಮಿಡ್ಲ್ ಕ್ಲಾಸ್ ಹುಡುಗರಿಗೂ ರಿಚ್ ಆಗಬೇಕು ಅನ್ನೋದೇ ಆಸೆ ಅಲ್ವಾ? ನಿಮಗೂ ಅದೇ ಆಸೆ, ನಾನು ಮಿಡ್ಲ್ ಕ್ಲಾಸ್ ಆಗಿದ್ದಾಗ ನನಗೂ ಅದೇ ಆಸೆ. ಸೊ ಅದನ್ನೇ ಇಟ್ಕೊಂಡು ನಾನು ಈ ಕ್ರಿಕೆಟ್ ಬೆಟ್ಟಿಂಗ್ ಬ್ಯಾಕ್ ಡ್ರಾಪಲ್ಲಿ ಕತೆ ಹೇಳಿದ್ದೀನಿ. ಅದು ಎಲ್ಲ ಯಂಗ್ಸ್ಟರ್ಸ್ಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗ್ತಾ ಇದೆ. I am so happy.
S, ಈಗ ಸದ್ಯಕ್ಕೆ ಸಿನಿಮಾ ನೋಡಿರುವಂತ ರಿಯಾಕ್ಷನ್ ಹೇಗಿದೆ? ಫಸ್ಟ್ ಡೇ ಫಸ್ಟ್ ನೀವು ಕೂಡ ಇದ್ರಿ, ಆಡಿಯನ್ಸ್ ಜೊತೆ ಕೂತ್ ನೋಡಿದ್ರಿ, ಏನ್ ಬೆಸ್ಟ್ ರಿವ್ಯೂ ಬಂತು? ಯಾರು ಬೆಸ್ಟ್ ಕಮೆಂಟ್ ಮಾಡಿದ್ರು ಇಂಡಸ್ಟ್ರಿಯಿಂದ ಆಗಿರ್ಬೋದು?
ಥಿಯೇಟ್ರಲ್ಲಿ ಆಡಿಯನ್ಸ್ ರಿಯಾಕ್ಟ್ ಮಾಡ್ತಾರಲ್ಲ, ಅದು ಎಲ್ಲದಕ್ಕಿಂತ ಬೆಸ್ಟು ರಿವ್ಯೂ. ಸೊ ಎಲ್ಲ ಪ್ರತಿಯೊಂದು ಸೀನಿಗೂ ಮತ್ತು ಡೈಲಾಗ್ಗಳನ್ನು ಎಂಜಾಯ್ ಮಾಡ್ತಾಯಿದ್ರು. ಆಮೇಲೆ ಟೆನ್ಷನ್ ಬಂದಾಗ ಹಂಗೆ ಎಲ್ಲ ಸೀಟ್ ಎಡ್ಜಲ್ಲಿ ಕೂತ್ಕೊಂಡು ನೋಡ್ತಾ ಇದ್ರು. ಅದೇ ನಮ್ಮ ಉದ್ದೇಶ ಆಗಿತ್ತು. ಆಮೇಲೆ ಎಲ್ಲ ಪಾತ್ರಗಳನ್ನು, ಬರೀ ಕೃಷ್ಣ ಅಷ್ಟೇ ಅಂತಲ್ಲ, ಕೃಷ್ಣನ ಪಾತ್ರ ಅಷ್ಟೇ ಎಂಜಾಯ್ ಮಾಡ್ತಾ ಇದ್ದಾರೆ, ನಮ್ಮ ಹೀರೋಯಿನ್ ಪಾತ್ರ ಅಷ್ಟೇ ಎಂಜಾಯ್ ಮಾಡ್ತಾ ಇದ್ದಾರೆ, ಸಾಂಗ್ಸ್ ಎಂಜಾಯ್ ಮಾಡ್ತಾ ಇದ್ದಾರೆ. ಡ್ರ್ಯಾಗನ್ ಮಂಜು ಅಂತೂ ಚಿಂದಿ ಅಂತ ಇದ್ದಾರೆ. ಡ್ರ್ಯಾಗನ್ ಮಂಜುದು ಕಿತ್ತೋಗಿರೋ ಇಂಗ್ಲೀಷ್ ಅಂತ ಇರೋದು ಆ್ಯಕ್ಚುಲಿ.
ಆಕ್ಟಿಂಗ್
ಆ ಕಿತ್ತೋಗಿರೋ ಇಂಗ್ಲೀಷನ್ನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ.
ಸರ್, ಅದ್ರ ಸೀಕ್ರೆಟ್ ಏನ್ ಸರ್? ಯಾಕೆ ಅಂತ ಇನ್ನೂ ಹೇಳಲಿಲ್ವಲ್ಲ ಯಾಕೆ ಅಂತ?
ಹಾ, ಇಲ್ಲ, ಅದು ಸೀಕ್ರೆಟ್. ಅದು ಸಿನಿಮಾ ಮುಗಿದ್ರೂ ಅದು ಗೊತ್ತಾಗ್ಬಾರ್ದು ಅಂತ ಇಟ್ಟಿರೋದು. ಅದನ್ನ ಒಂದ್ ದಿವಸ ರಿವೀಲ್ ಮಾಡ್ತೀವಿ ಯಾಕೆ ಅಂತ. ಅದಕ್ಕೊಂದು ಕಾಲ ಬರುತ್ತೆ, ಅವಾಗ ಹೇಳ್ತೀನಿ ಯಾಕೆ ಅದು ರಿವೀಲ್ ಮಾಡಿಲ್ಲ ಅಂತ.
ಎಸ್, ಇದೆಲ್ಲರ ಜೊತೆಗೆ ಮಿಡ್ಲ್ ಕ್ಲಾಸ್ ಹುಡುಗರ ಕನಸು ಈ ರೀತಿ ಅಂದ್ರೆ ತೋರಿಸ್ತೀರಿ ಅಂತ ಅನ್ಕೊಂಡಿದ್ದು ಕೃಷ್ಣಂಗೆ ಹೇಳಿದಾಗ, ಯಾಕಂದ್ರೆ ಅವ್ರು ಕ್ರಿಕೆಟರು, ಕ್ರಿಕೆಟ್ ಲವರ್ ಆಗಿ ಹೆಂಗ್ ತಗೊಂಡ್ರು ಅಂತ?
ಅಲ್ಲ, ಕೃಷ್ಣಂಗೆ ಅಲ್ಲ, ಕ್ರಿಕೆಟರ್ ಅನ್ನೋದು ಕಿಂತಾನು ಅವ್ರು ಆಕ್ಟರ್ ಆಗಿ ಕೇಳಿದಾಗ ಅವ್ರಿಗೆ ನಾ ಅವ್ರಿಗೆ ಮಾಡ್ದಲೇ ಇರೋಂಥ ಒಂದು ಪಾತ್ರ. ಸೊ ಅವ್ರಿಗೆ ಏನು ದಿಢೀರಂತ ಮಾಸ್ಕ್ ಹೋಗ್ಬಿಟ್ರಲ್ಲ ಕ್ಲಾಸ್ ಡೈರೆಕ್ಟ್ರು ಅಂತ ಅವ್ರಿಗೆ ಒಂದು ಶಾಕಲ್ಲಿದ್ದರು. ಬಟ್ ಇಲ್ಲ, ನಾವೊಂದು ಬೇರೆ ಥರ ಸಿನಿಮಾಗಳನ್ನ ಮಾಡಬೇಕು ಅಂತಾನೆ ಅವರು ಒಪ್ಕೊಂಡಿದ್ದು. ಸೊ ಈಗ ಸಿನಿಮಾದ ಔಟ್ಪುಟ್ ನೋಡಿದ್ಮೇಲೆ ಕೃಷ್ಣಂಗೂ ತುಂಬ ಖುಷಿ ಆಯಿತು. ಈಗ ಕೃಷ್ಣಂಗೆ ಫಸ್ಟು ಮಿಲನ ಅವರಿಂದ ಹಿಡಿದು ಎಲ್ಲರೂ, ಅವ್ರ ಫ್ಯಾಮಿಲಿ, ಅವ್ರ ಫ್ರೆಂಡ್ಸು ಮತ್ತು ಯಾರಿಗೆ ಫ್ಯಾನ್ಸು ಎಲ್ಲರೂ ಅಷ್ಟೇ ಕೃಷ್ಣ ಅವ್ರದ್ದು ಕೆರಿಯರ್ ಬೆಸ್ಟ್ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ. ಮತ್ತು ಕೃಷ್ಣ ಅವ್ರ ಲುಕ್ಸನ್ನ ತುಂಬ ಇಷ್ಟಪಡ್ತಾ ಇದ್ದಾರೆ. ಆ ಕ್ರಿಸ್ಟಿಯನ್ನ ಕ್ಯಾರೆಕ್ಟ್ರು ಎಲ್ಲರಿಗೂ ತುಂಬ ಇಷ್ಟ ಆಗ್ತಾ ಇದೆ. ಅದಕ್ಕಿಂತ
ನಾನು ಕೃಷ್ಣನ ಕೇಳಿದೆ, ಅಪ್ಪ ಪೊಲೀಸ್ ಆಫೀಸರು, ಸೊ ಸಿನಿಮಾದಲ್ಲಿ ಕತೆ ನಿಮ್ಗೆಲ್ಲ ರಿಯಲ್ ಆಗಿ ಕನೆಕ್ಟ್ ಆಗುತ್ತಲ್ಲ, ಏನ್ ಹೇಳಿದ್ರು ಅಂತ?
ಇಲ್ಲ, ಅಪ್ಪ ಅಪ್ಪನ್ನ ಅಲ್ಲ ಅಪ್ಪನ್ನ ಪೊಲೀಸ್ ಮಾ ಪೊಲೀಸ್ ಮಾಡೋದು ಕೋ ಇನ್ಸಿಡೆನ್ಸು.
ನೀವು ನೀವು ಅವ್ರ ಜೊತೆ ಯಾವ ಥರ ಮಾತಾಡಿದ್ರು?
ಕೃಷ್ಣ ಅವ್ರ ತಂದೆನೂ police officer. So but original Krishna ಹಂಗಿಲ್ಲ, ಈ ಸಿನಿಮಾದಲ್ಲಿರೋ ಕೃಷ್ಣನ್ ಥರ. ಬಟ್ ಚೆನ್ನಾಗಿ ಕನೆಕ್ಟ್ ಆಗ್ತಾ ಇದೆ.
ಎಸ್, ಫೈನಲಿ ಸಿನಿಮಾನ ಜನರಿಗೆ ತಲುಪಿಸುವಂಥ ನಿಟ್ಟಿನಲ್ಲಿ ತಂಡ ಹೇಗೆ ಪ್ಲಾನ್ ಮಾಡ್ತಾ ಇದೆ ಸರ್?
ಅಲ್ಲ, ಈಗ ಸಿನಿಮಾ ಜನಗಳ ಮುಂದೆ ಬಿಟ್ಟಾಯ್ತು. ಇನ್ನು ಸಿನಿಮಾನ ಎಲ್ಲಿಗೆ ತಗೊಂಡೋಗ್ಬೇಕು ಅನ್ನೋದು ಜನಗಳಿಗೆ ಸೇರಿದ್ದು. ಯಾಕೆಂದ್ರೆ ಒಳ್ಳೆ ಸಿನಿಮಾ ಮಾಡಿದೀವಿ ನಾವು. ಈಗ ಬಂದಿರೋ ರಿಪೋರ್ಟ್ಸ್ ಪ್ರಕಾರ ಇದು ಕೃಷ್ಣ ಅವರ ಕೆರಿಯರ್ ಬೆಸ್ಟ್ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ. ತುಂಬ ಅದ್ಭುತವಾಗಿದೆ ಅಂತ ಹೇಳ್ತಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಆ, ಈಗ ಅದನ್ನು ಎಷ್ಟು ಎತ್ತರಕ್ಕೆ ತಗೊಂಡೋಗ್ಬೇಕು ಅನ್ನೋದು ಆಡಿಯನ್ಸಿಗೆ ಬಿಟ್ಟಿದ್ದು. ತಗೊಂಡು ಹೋಗ್ತಾರೆ, ಯಾಕಂದ್ರೆ ಕನ್ನಡ ಜನ ಯಾವತ್ತಿದ್ರು ಒಳ್ಳೆ ಸಿನಿಮಾ ನೋಡೇ ನೋಡ್ತಾರೆ.
Finally sir.